ನೀವು ಕೂಡ ಕೇಳಿದ್ದೀರಾ, ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಲಗಬಾರ್ದು, ಅದು ಅಪಾಯ. ಇದು ಕೇವಲ ಅಂಧಶ್ರದ್ಧೆಯಾ ಅಥವಾ ಇದರ ಹಿಂದೆ ಶಾಸ್ತ್ರೀಯ ಮತ್ತು ವೈಜ್ಞಾನಿಕ ಕಾರಣಗಳಿವೆಯಾ? ಇಂದು ಈ ವಿಡಿಯೋದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಮಲಗುವುದು ಒಳ್ಳೆಯದಾ ಕೆಟ್ಟದಾ, ಸನಾತನ ಧರ್ಮ, ವಾಸ್ತು ಮತ್ತು ವಿಜ್ಞಾನ ಮೂರು ದೃಷ್ಟಿಕೋನಗಳಿಂದ ಸ್ಪಷ್ಟವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಲೈಕ್ ಮಾಡಲು ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಮೊದಲು ಸನಾತನ ಧರ್ಮ ಮತ್ತು ವಾಸ್ತುಶಾಸ್ತ್ರ ಏನು ಹೇಳುತ್ತದೆ ನೋಡೋಣ. ವಾಸ್ತು ಪ್ರಕಾರ ಮಾನವನ ದೇಹವೂ ಸಹ ಒಂದು ಶಕ್ತಿ ಕ್ಷೇತ್ರ. ಭೂಮಿಗೂ ತನ್ನದೇ ಆದ ಚುಂಬಕ ಶಕ್ತಿ ಇದೆ. ಈ ಶಕ್ತಿಗಳ ದಿಕ್ಕು ಸರಿಯಾಗಿ ಹೊಂದಿದರೆ ದೇಹಕ್ಕೆ ಶಾಂತಿ ಮತ್ತು ಉತ್ತಮ ನಿದ್ರೆ ಸಿಗುತ್ತದೆ ಎನ್ನಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ತಲೆಯನ್ನು ದಕ್ಷಿಣಕ್ಕೆ ಇಟ್ಟು ಮಲಗುವುದು ಹೆಚ್ಚಾಗಿ ಒಳ್ಳೆಯದು ಎಂದು ಹೇಳಲಾಗಿದೆ. ಇದರಿಂದ ದೇಹದ ರಕ್ತ ಸಂಚಾರ ಸರಿಯಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ ಮತ್ತು ನಿದ್ರೆ ಗಟ್ಟಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಆದರೆ ಜನರಲ್ಲಿ ಗೊಂದಲ ಏಕೆ? ಕೆಲವರು ಯಾಕೆ ದಕ್ಷಿಣಕ್ಕೆ ಮುಖ ಮಾಡಿ ಮಲಗಬಾರದು ಅಂತ ಹೇಳ್ತಾರೆ? ಇದಕ್ಕೆ ಕಾರಣ ಶವವನ್ನು ದಕ್ಷಿಣಕ್ಕೆ ತಲೆ ಇಟ್ಟು ಇಡುವ ಪದ್ಧತಿ. ಈ ಕಾರಣದಿಂದ ದಕ್ಷಿಣ ದಿಕ್ಕನ್ನು ಅಶುಭವೆಂದು ಭಾವಿಸುವವರು ಹೆಚ್ಚಿದ್ದಾರೆ. ಆದರೆ ವಾಸ್ತವದಲ್ಲಿ ನಿದ್ರೆ ಮತ್ತು ಅಂತ್ಯಕ್ರಿಯೆ ಎರಡನ್ನೂ ಒಂದೇ ರೀತಿಯಾಗಿ ನೋಡಬಾರದು. ಈಗ ವಿಜ್ಞಾನ ಏನ್ ಹೇಳ್ತದೆ? ಭೂಮಿಯ ಚುಂಬಕ ಕ್ಷೇತ್ರ ಉತ್ತರದಿಂದ ದಕ್ಷಿಣಕ್ಕೆ ಹರಡಿರುತ್ತದೆ. ನಾವು ತಲೆಯನ್ನು ದಕ್ಷಿಣಕ್ಕೆ ಇಟ್ಟು ಮಲಗಿದರೆ ದೇಹದ ಮ್ಯಾಗ್ನೆಟಿಕ್ ಶಕ್ತಿ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಶಕ್ತಿಗೆ ಹೊಂದಿಕೊಳ್ಳುತ್ತದೆ. ಇದರಿಂದ ಹೃದಯದ ಮೇಲಿನ ಒತ್ತಡ ಕಡಿಮೆಯಾಗಬಹುದು, ರಕ್ತದ ಒತ್ತಡ ಸಮತೋಲನವಾಗಬಹುದು ಮತ್ತು ನಿದ್ರೆ ಗುಣಮಟ್ಟ ಸುಧಾರಿಸಬಹುದು ಎಂದು ಕೆಲವು ಅಧ್ಯಯನಗಳು ಹೇಳುತ್ತವೆ. ಆದರೆ ಎಲ್ಲರಿಗೂ ಇದು ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತದಾ? ಇಲ್ಲ. ಪ್ರತಿ ವ್ಯಕ್ತಿಯ ದೇಹ, ಆರೋಗ್ಯ ಮತ್ತು ಮನಸ್ಥಿತಿ ವಿಭಿನ್ನ. ಉಚ್ಚ ರಕ್ತದ ಒತ್ತಡ ಇರುವವರು, ಹೃದಯ ಸಮಸ್ಯೆ ಇರುವವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ನಿದ್ರೆಯ ದಿಕ್ಕನ್ನು ಆಯ್ಕೆ ಮಾಡಬೇಕು. ವಾಸ್ತು ಪ್ರಕಾರ ಉತ್ತರಕ್ಕೆ ತಲೆ ಇಟ್ಟು ಮಲಗುವುದು ತಪ್ಪಿಸುವುದು ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇದರಿಂದ ನಿದ್ರೆ ಸರಿಯಾಗದಿರುವುದು, ಕನಸುಗಳು ಹೆಚ್ಚಾಗುವುದು ಅಥವಾ ಅಶಾಂತಿ ಉಂಟಾಗಬಹುದು ಎನ್ನುವ ನಂಬಿಕೆ ಇದೆ. ಹಾಗಾದರೆ ಉತ್ತಮ ದಿಕ್ಕು ಯಾವುದು? ತಲೆಯನ್ನು ದಕ್ಷಿಣ ಅಥವಾ ಪೂರ್ವಕ್ಕೆ ಇಟ್ಟು ಮಲಗುವುದು ಹೆಚ್ಚಾಗಿ ಶಿಫಾರಸು ಮಾಡಲಾಗುತ್ತದೆ. ಪಶ್ಚಿಮವೂ ಕೆಲವರಿಗೆ ಸರಿ ಹೋಗಬಹುದು. ಮುಖ್ಯವಾದ ವಿಷಯ ಏನು ಅಂದರೆ, ನೀವು ಯಾವ ದಿಕ್ಕಿಗೆ ಮಲಗಿದ್ರು ನಿದ್ರೆ ಶಾಂತವಾಗಿದೆಯಾ, ದೇಹಕ್ಕೆ ಆರಾಮವಾಗಿದೆಯಾ, ಅದೇ ಮುಖ್ಯ. ಭಯದಿಂದಲ್ಲ, ಜ್ಞಾನದಿಂದ ನಿರ್ಧಾರ ಮಾಡಿ. ಇಂತಹ ವಾಸ್ತು, ವಿಜ್ಞಾನ ಮತ್ತು ಧಾರ್ಮಿಕ ನಂಬಿಕೆಗಳ ಹಿಂದಿನ ಸತ್ಯವನ್ನು ಸರಳವಾಗಿ ತಿಳಿಯಲು ನಮ್ಮ Kannada Life Lessons YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರ ಜೊತೆ ಹಂಚಿಕೊಳ್ಳಿ.